ಗಣೇಶೋತ್ಸವದಿಂದ ಒಗ್ಗಟ್ಟು ಶಾಂತಿ ಸೌಹಾರ್ದತೆ ಮುಂಗಟ್ಟು ಗಣೇಶೋತ್ಸವದಂತಹ ಧಾರ್ಮಿಕ ಕಾರ್ಯಕ್ರಮಗಳಿಂದ ಜನರಲ್ಲಿ ಒಗ್ಗಟ್ಟು ಮೂಡುವ ಜೊತೆಗೆ ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆ ಮೂಡುತ್ತದೆ ಎಂದು ಬಿಜೆಪಿ ಮುಖಂಡ ಸಿಡಿ ರಾಮಚಂದ್ರೇಗೌಡ ಹೇಳಿದರು ತಾಲೂಕಿನ ಚನ್ನಸಂದ್ರ ಗ್ರಾಮದಲ್ಲಿ ವಿನಾಯಕನ ಸಮಿತಿಯಿಂದ ಪ್ರತಿಷ್ಠಾಪಿಸಿದ್ದ ಬೃಹತ್ ವಿನಾಯಕನ ವಿಸರ್ಜನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ ಗ್ರಾಮದಲ್ಲಿ ಎಲ್ಲ ಜಾತಿ ಧರ್ಮ ಭಾಷೆಯವರು ಸಂಘಟಿತರಾಗಿ ಜಾತ್ಯತೀತವಾಗಿ ಗಣೇಶೋತ್ಸವವನ್ನು ಅದ್ದೂರಿಯಾಗಿ ನಡೆಸಲಾಗಿದ್ದು ಇದಕ್ಕೆ ಗ್ರಾಮಸ್ಥರ ಒಗ್ಗಟ್ಟು ಕಾರಣವಾಗಿದೆ ಎಂದರು ಯುವ ಮುಖಂಡ ಮುರಳಿ ಮಾತನಾಡಿ ಆರನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗಿದ್ದು ಪ್ರತಿದಿನ ಪ್ರಸಾದ ವಿತರಣೆ ಮಾಡಲಾಗಿದೆ ಇದೀಗ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಿ ವಿಸರ್ಜನೆ ಮಾಡಲಾಗುತ್ತಿದ್ದು ಮುಂದಿನ ದಿನಗಳಲ್ಲಿ ಸೇವಾ ಯೋಜನೆಗಳನ್ನು ಸಹ ನಡೆಸಲು ಯೋಜನೆ ರೂಪಿಸಲಾಗಿದೆ ಎಂದು ನುಡಿದರು ಗ್ರಾಮದ ಮುಖಂಡರು ಮತ್ತು ಸಮಿತಿಯ ಎಲ್ಲಾ ಸದಸ್ಯರು ಹಾಜರಿದ್ದರು ಚನ್ನಚಂದ್ರದಲ್ಲಿ ಗಣೇಶನನ್ನು ಮೆರವಣಿಗೆ ನಡೆಸಿ ವಿಸರ್ಜಿಸಲಾಯಿತು ಚನ್ನಸಂದ್ರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸರಂ ವಿಶ್ವೇಶ್ವರಯ್ಯ ಗ್ರಾಮಾಭಿವೃದ್ಧಿ ಯುವಕರ ಸಂಘ ಮತ್ತು ಶ್ರೀ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಊರಿನ ಎಲ್ಲ ಹಿರಿಯರು ಯುವಕರು ತಾಯಂದ್ರ ಆಶೀರ್ವಾದದಿಂದ ವಿಜೃಂಭಣೆಯಿಂದ ಈ ಗಣೇಶನ ಚತುರ್ಥಿಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಈ ಚತುರ್ಥಿಯ ನಿಮಿತ್ತ ಇವತ್ತು ಪ್ರಮುಖ ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಶಾಂತಿಯುತವಾಗಿ ಮೆರವಣಿಗೆ ನಡೀತದೆ ಈ ಗಣೇಶನ ಚತುರ್ಥಿ ಮಾಡುವ ಉದ್ದೇಶ ಏನಂತಂತಂದ್ರೆ ನಾವು ಹಲವಾರು ಜಾತಿಗಳಲ್ಲಿದ್ದೀವಿ ಎಲ್ಲ ಜಾತಿಗಳು ಸೇರಿ ಒಂದು ಒಗ್ಗಟ್ಟನ್ನು ತೋರಿಸಬೇಕು ನಮ್ಮ ಊರಲ್ಲಿ ಯಾವಾದರೂ ಭಾವೈಕ್ಯತೆಯಿಂದ ಒಗ್ಗಟ್ಟಾಗಿದ್ದೀವಿ ನಮ್ಮ ವಿಚಾರನ ಇಟ್ಕೊಂಡು ಇವತ್ತು ಈ ಒಂದು ಗಣೇಶನ ಹಬ್ಬವನ್ನು ಮಾಡ್ಕೊಂಡು ಬಂದಿದ್ದೀವಿ ಈ ಹಬ್ಬಕ್ಕೆ ಸಹಕಾರ ಕೊಟ್ಟಂತ ಊರಿನ ಎಲ್ಲ ಹಿರಿಯರಿಗೆ ಯುವಕರಿಗೆ ಮತ್ತೆ ವಿಶೇಷವಾಗಿ ಮಾತೆಯರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ ಪ್ರತಿ ವರ್ಷ ಏನು ಈ ಪ್ರತಿ ವರ್ಷ ನಾವೇನು ಮಾಡ್ತಾ ಇದೀವಿ ಈ ಒಂದು ಆಚರಣೆಯನ್ನ ಯುವಕರು ಇನ್ನೂ ವಿಶೇಷವಾಗಿ ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಬೇಕಂತ ವಿನಂತಿ ಮಾಡ್ತಾ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ನಿಮಿತ್ತ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ जय बोलो भारत माता की जय बोलो भारत माता की जय ये ने भरले हो जाते रे ये ने हिंदू हिंदू